ಮಾತಾಡ್ಬೇಡ್ರಿ ಈಗ. ಈಗ ನೋಡ್ರಿ, ಬರೇ ನಿಂತು ನೋಡ್ರಿ, ಆಟ ನೋಡ್ರಿ. ಬರೇ ಸಮಾಧಾನ ಈಗ ಮಕ್ಕಳು ಸರಿ. ಆ ಕಡೆ ಈ ಕಡೆ ಸರಿತಾವ. ಮುಂದಿನ ಸರ್ ಈಗ ಸೈಡಿಗೆ ಬರ್. ಈಗ ಸರಿ, ಈಗ ಸೈಡಿಗೆ ಸರ್ರಿ, ಸೈಡಿಗೆ ಸರ್ರಿ ನೀವು. ಈಗ ಉಲ್ಲ ಮಂದಿ ಸರ್ರಿ. ಗಾಡಿಗಳು ಈಗ ರೋಡ್ ಹೋಗ್ಬೇಕಪ್ಪ, ಕುಲ್ಲ ಸರ್ ನೀವು. ಅವ್ರು ಹೇಳತನ ನೀವು ಗಾಡಿ ಒಟ್ಟು ಕುಲ್ಲ ಮಾಡಕ್ ಹೇಳ್ಬೇಡ್ರಿ. ಅವರೇ ಒಪ್ಕೊಂಡ್ ಬಂದು ಕುಲ್ಲ ಮಾಡ್ರಿ ನೀವು. ಅವ್ರು ಮಾತಾಡ್ತ ಹೇಳ್ತಾರ ನಿಮಗ, ನೀವು ಒಟ್ಟ ಕುಲ್ಲ ಮಾಡಕ್ ಹೋಗ್ಬೇಡ್ರಿ. ಸಮಾಧಾನ. ಸಮಾಧಾನ ಮಂದಿ ಕುಲ್ಲ, ಸೈಡಿನ ಮಂದಿ ಸರಿ, ಸೈಡಿನ ಮಂದಿ ಸರಿ ನೀವು. ಏ ಮಾವ, ಸುಮ್ ಕುಂದ್ರು, ಸುಮ್ ಕುಂದ್ರು. ಎಲ್ಲ ಹೂವ ಒಂದ್ ಬಡ ಮಾತಾಡ್ತಾರ, ನೀವೇನೋ ಮಾತಾಡಕ್ ಹೋಗ್ಬೇಡ್ರಿ. ಸಮಾಧಾನ, ಸಮಾಧಾನ, ಸಮಾಧಾನ. ಗಾಡಿ ಕುಂದ್ರು, ಗಾಡಿ ಕುಂದ್ರು, ಗಾಡಿ ಹೋಗ್ಬೇಡ, ಗಾಡಿ ಕುಂದ್ರು, ಗಾಡಿ ಕುಂದ್ರು. ಯಾ ಕುಲ್ಲ ಮಂದಿ ಸರಿ. ಅವರೆಲ್ಲ ಮಾತಾಡ್ತಾರೆ, ಸುಮ್ ಕುಂದ್ರು, ಗಾಡಿ ಕುಂದ್ರು. ಯಾ ಕುಲ್ಲ ಸರಿ, ಈಗ ಮಾತಾಡಕ್ ಹೋಗ್ಬೇಡ್ರಿ. ಕುಲ್ಲ ಮಂದಿ ಸರಿ, ಕುಲ್ಲ ಮಂದಿ ಸರಿ. ಅವ್ರು ಹೇಳ್ತಾರೆ, ಒಟ್ಟು ಬಿಡ್ಬೇಡ್ರಿ ನೀವು. ಏ, ಬಿಡು, ಒಂದೇ ಹಂಗ್ ಹೋಗಿಬೇಡ. ಏ ಸರಿ, ಈಗ ಮಾತಾಡ್ಬೇಡ್ರಿ ನೀವು, ಯಾರು ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ ಈಗ. ಈಗ ನೋಡ್ರಿ, ಬರೇ ನಿಂತು ನೋಡ್ರಿ, ಆಟ ನೋಡ್ರಿ, ಬರೇ ನಿಂತು ನೋಡ್ರಿ, ಬರೇ ನಿಂತು ನೋಡ್ರಿ, ಮಾತಾಡಕ್ ಹೋಗ್ಬೇಡ್ರಿ, ಮಾತಾಡಕ್ ಹೋಗ್ಬೇಡ್ರಿ, ನಿಂತು ನೋಡ್ರಿ. ಈಗ ಸರಿ, ಈಗ ಕುಲ್ಲ ಮಂದಿ ಸರಿ, ಸರಿ ಕುಲ್ಲ ಮಂದಿ. ಆಚೆ ಕಡೆ ಸೈಡಿಗೆ ಸರಿ, ಅವ್ರಿಗೆ ಅವ್ರಿಗೆ ಬಿಟ್ಟು ಒಟ್ಟು ಸರಿ ನೀವು ಒಟ್ಟ. ಈಗ ಒಟ್ಟ ಮಾತಾಡ್ಬೇಡ್ರಿ, ಅವ್ರು ಹೂ ಅನ್ನತ್ತಾರ, ಒಟ್ಟ ನೀವು ಏನೋ ಅನ್ನಕ್ ಹೋಗ್ಬೇಡ್ರಿ. ಅವ್ರ ಸರ್ದಕ್ಕೆ ನಾವು ಟ್ರ್ಯಾಕ್ ಚೇಂಜ್ ಮಾಡ್ತೀನಿ ಅಂದ್ರೆ ಯಾಕೆ ಮಾಡಲ್ಲ, ಕಡತನ ಮಾಡಕ್ ಹೋಗ್ಬೇಡ್ರಿ. ಈಗ ಕುಲ್ಲ ಮಂದಿ ಸರಿ. ಏ ನೋಡ್ರಿ, ನೋಡ್ತೀರ? ಸರಿ ಈಗ. ಏ ನೀವ್ ಯಾರು ಆಟ ಹೋಗ್ಬೇಡ್ರಿ, ಆಟ ಆಟ ಹೋಗ್ಬೇಡ್ರಿ. ಏ ಸಮಾಧಾನ, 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 ಸಮಾಧಾನ.
ಸಮಾಧಾನ. ಅವ್ರು ಹೇಳ್ತಾನ ಮುಂದಿನವ್ರು ಸರ್, ನೀವು ಗಾಡಿ ಮುಂದಿನವ್ರು ಸರ್ರಿ, ಗಾಡಿ ಮುಂದಿನವ್ರು ಸರ್ರಿ, ಗಾಡಿ ಮುಂದಿನವ್ರು ಸರಿ. ಒಟ್ಟ ಯಾರು ಅವಸರ ಮಾಡ್ಬೇಡ್ರಿ. ಅವ್ರು ಹೇಳ್ತಾನ ಒಟ್ಟು ನೀವು ಒಂದ್ ಮಾಡಕ್ ಹೋಗ್ಬೇಡ್ರಿ. ಅವ್ರು ಹೇಳ್ತಾನ ಒಟ್ಟು ಇದು ಮಾಡಕ್ ಹೋಗ್ಬೇಡ್ರಿ ನೀವು. ಸಮಾಧಾನ. ಈಗ ನೀವು ಯಾರು ಆಟೋ ಬರೋದು ಅವ್ರು ಹೋ ಅಂತ ನಡೆದು ಅವ್ರಿಗೆ ಅವ್ರಿಗೆ ನಡೆದು ನಡಿಲಿ. ಈಗ ಕುಲ್ಲ ಮಂದಿ ಸರಿ, ಗಾಡಿ ಸರಿ ನೀವು. ಈಗ ಅವ್ರು ಬಿಟ್ಬಿಟ್ಟು ಏ ಬೀಳ್ತಾರೆ ಗೌಡ್ರ, ಒಂದ್ ಸ್ವಲ್ಪ ನೋಡ್ರಿ. ಬೀಳ್ತ ತಡ ಮಾಡ್ರಿ, ನಿಮ್ಗೆ ಇದು ಆಗ್ತದ. ಬಿತ್ತಂದ್ರ ನೀವೇ ಹೈರಾಣಕ್ ಬೀಳ್ತೀರಿ. ಉಸುರ್ ಮ್ಯಾಲ ಬೀಳ್ತದ ಅದು. ಈಗ ಮುಂದಿನವ್ರು ಸರ್, ಈಗ ಪಟ್ನೆ ಬರ್ತಾವ ಗಾಡಿಗಳು. ಮುಂದಿನವ್ರು ಸರಿ. ಈಗ ಅಲ್ಲೇ ಸ್ವಲ್ಪ ಪ್ರೇಕ್ಷಕರು ಒಂದ್ ಸ್ವಲ್ಪ ಆ ಸೈಡಿನ ಇದು ಗೇಟ್ ಕಿತ್ತು ಬೇಡ್ರಿ. ನೋಡ್ರಿ ಅಣ್ಣ, ನೋಡ್ರಿ. ಸಮಾಧಾನ. ಗಾಡಿನವ್ರು ಸರ್, ಈಗ ಗಾಡಿ ಹತ್ಕೊಂಡ್ ಬರ್ತಾವ, ಗಾಡಿ ಹತ್ಕೊಂಡ್ ಬರ್ತಾವ. ಅವ್ರು ಹೂ ಅನ್ನತ್ತಾರ. ಕುಲ್ಲ ಮಂದಿ ಸೈಡ್ ಸರ್ ನೀವು. ಈಗ ಏ ಯಾರು ಮಾತಾಡಕ್ ಹೋಗ್ಬೇಡ್ರಿ, ಅವರೆಲ್ಲ ಮಾತಾಡ್ತಾರ. ಕುಂದ್ರಣ, ಗಾಡಿ ಕುಂದ್ರು, ಗಾಡಿ ಕುಂದ್ರಣ, ಗಾಡಿ ಕುಂದ್ರು. ಗಾಡಿ ಮೇಲೆ ಕೂತು ನಿನ್ನ ಕಲೆ ತೋರ್ಸು. ಸಮಾಧಾನ. ಸರ್, ಸೈಡಿನವ್ರು ಮಕ್ಕಳಿಗೆ ಹೋಗ್ಬೇಡ್ರಿ ನೀವು. ಗಾಡಿ ಹತ್ತು ಮುಂದೆ ಮೋಸ ಹೋಗ್ತಾವ, ಆ ಕಡೆ ಈ ಕಡೆ ಸರಿತಾವ.
ಬರ್ರಿ ಸರ್, ಯಾರು ಮಾತಾಡ್ಬೇಡ್ರಿ ಅಂಕಪ್ಪ. ಬರ್ರಿ, ಮಾತಾಡ್ಬೇಡ್ರಿ. ಹೊಡ್ರಿ ಅಣ್ಣ, ಹೊಡ್ರಿ. ಹೊಡ್ರಿ. ಹಾ. ಸಮಾಧಾನ ಈಗ ಮಕ್ಕಳು ಸರಿ. ಅಣ್ಣ, ಗಾಡಿ ಟೇರಿಂಗ್ ಕುಂದ್ರು ಅಣ್ಣ. ಕೂತ ಅಲ್ಲೇ ಕೂತ ಕಲೆ ತೋರ್ಸ್ ನಿಂದು. ಹೊಡ್ರಿ, ಇಬ್ಬರನ್ಯಾಗ ಒಬ್ರು ಹೊಡಿತಾರ, ಸಮಾಧಾನ, ಮಂದಿ ಸಮಾಧಾನ. ಈಗ ಕುಲ್ಲಮ್ಮ ಸರ್, ಈಗ ಏ ವಿಡಿಯೋ ಮಾಡ್ಯಾರ, ಈಗ ಹಿಂದೆ ಬಂದ್ ಮಾಡ್ರಲ್ಲ ಅಲ್ಲಿ ಗಾಡಿ ಬಲ್ ಹೋಲಿಕೆ ಏನದ? ಏನ್ ಆಯ್ತ? ಯಾರು ಜವಾಬ್ದಾರ ಈಗ? ಬರ್ರಿ, ಹೊರಗೆ ಬರ್ರಿ. ಕುಲ್ಲ ಮಂದಿ, ಬೋಲರ್ ಮಂದಿ ಹೊರಗೆ ಬರ್ರಿ ನೀವು. ಹೊರಗೆ ಬರ್ರಿ. ಏ ಅಣ್ಣ, ಓ ಅಣ್ಣಾರ, ಸರಿ ಸರಿ ಸರಿ, ಎಷ್ಟು ಜನ ನೋಡಕತ್ತಿಲ್ಲ? ಯಾಕಂದ್ರೆ ಕೆದರ್ಕಿನ ಬಡದ್ರ ಏನತ್ತ? ಸರಿ ಸರಿ ಸರಿ, ಒಳಗೆ ಹೋಗಿ ನಿಂತ್ರೆ ಹೆಂಗ್ರಿ? ನೋಡ್ಲಿಕ್ ಬಂದಾರ, ಜಾಗ ಇಲ್ಲ ಅಲ್ಲಿ ಮೊದಲೇ. ನೀವು ಗಾಡಿ ಅವ್ರಿದ್ರು ಸೈಡ್ ಸೈಡ್ ನಿಂತು ನೋಡ್ರಣ, ಹಿಂದಡೆ ನೀವು ಆ ಗಾಡಿ ಹೋಗ ಇದು ಮಾಡಕತ್ರಿ. ಯಾಕೋ ಅವ್ರು ಹೂ ಅನ್ನತ್ತ ನಿಮಗೆ ಬಡಿಬೇಡ ಕೇಳಿದಿಲ್ಲ. ಏ ಅವ್ರದ್ದು ಕೇಳ್ರಿ, ಅವ್ರದ್ದು ಕೇಳಿ ಮಾತಾಡ್ರಿ ನೀವು. ಅವ್ರೇ ಏನ ಬಿಡಲಾರ ಆಗ್ಯಾರ, ನೀವ್ ಯಾಕೆ ಬಿಡ್ತೀರಿ? ಅವ್ರ ಮೊದಲೇ ಹೇಳ್ಯಾರಲ್ಲ, ರೋಡ್ ಕಿತ್ತಿದ್ರೆ ನಾವ್ ಇಲ್ಲೇ ಆಡ್ತೀವಿ ಅಂತ ಹೇಳ್ಯಾರ ಅವ್ರು. ಯಾಕೆ ಹೋಗಲ್ಲ ರೋಡ್ ಅಂತ ಹೇಳ್ಯಾರ ಅವ್ರು. ನೀವ್ ಯಾಕೆ ತಲೆ ಕೆಡ್ಸೋತ್ರಿ? ನೀವು ಒಟ್ಟು ಸಮಾಧಾನ ಇರ್ರಿ. ಅವ್ರೆಲ್ಲ ರೂಪಾಯಿ 100.
ಹಲೋ, ಈಗ ನಮ್ ನಿರ್ಣಾಯಕರು ನೀವೇ ದಟ್ಟ ಬೆಳೆ ಮಾಡ್ಬೇಡ್ರಿ ಅಲ್ಲೇ. ಹಂಗ ಮಾಡ್ಲಕ್ ಹೋಗ್ಬಾರ್ದು. ಅವರು ಕುಡಿಯಲಕ್ಕ ಬೇಕಾದ್ ಮಾಡಲಕ್ಕ ಅವರು. ಮತ್ತೆ ಯಾವ ನಡು ಏನು ಮಾಡ್ಲಕ್ ಹೋಗ್ಬೇಡ್ರಿ. ಅವ್ರು ತಿಂಡಿ ಬಿದ್ದು ಅವರೇ ನಿಂದಿರ್ತಾರ. ನೀವು ನಡು ಏನು ಕಾರ್ಬಾರ್ ಹರ್ಸಕ್ ಹೋಗ್ಬೇಡ್ರಿ. ಈಗ ಹೇಳ್ತೀನಿ, ಅವ್ರು ಇಬ್ರು ತಿಂಡಿ ಏನಂದ್ರೆ ಇಬ್ರು ತಿಂಡಿ ತಿಳಿದು ಹೋಗಿದ್ರಾಗೈತಲ್ಲ. ಹೋಗ್ಕೋದ್ರಿ, ಒಟ್ಟು ದೂರ ನಿಂತು ನೋಡ್ರಿ, ಬಡಿಯೋದು ಮಾಡೋದು ಮಾಡ್ಲಕ್ ಹೋಗ್ಬೇಡ್ರಿ. ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ. ಆದ್ರೆ ಅವರಿಬ್ರು ತಿಂಡಿ ಅವ್ರ ತಿಂಡಿ ಮಾಡ್ಕೊಂಡೋನೆ ಹೋಗ್ಬೇಕು. ಕುಂದ್ರಿ, ನೀವು ಕೂತ್ ನೋಡ್ರಿ ಬರೇ.
ಹೌದು ಹೌದು. ಈಗ ಏ ಏ, ಏ, ತಿಳಿತಿದ್ರು ಹೋದು ಉಸುಕ್ ಅದ ಗಂಟು ಬಿದ್ರ ಹಂಗ ಸುಮ್ ಒಂದೊಂದ್ ಕಂಬ ಹೊಡೆದಾರ. ಸುಮ್ ದೂರ ನಿಂತು ನೋಡುದ. ಅದು ಬಿಡ್ರಿ, ಹಾಗೆ ಬಿಟ್ಕಿನ್ ದೂರ ನಿಂತು ನೋಡ್ರಿ. ಅವ್ರಿಗೆ ಒಟ್ಟ ಏನು ಮಾತಾಡ್ಸಕ್ ಹೋಗ್ಬೇಡ್ರಿ ನೀವು. ಸರಿ, ಯಾಕೆ ಮಾತಾಡ್ತೀರಿ ಅವ್ರಿಗೆ? ಯಾಕೆ ಮಾತಾಡ್ತೀರಿ ಅವ್ರಿಗೆ? ಈಗ ನೀವು ಡ್ರೈವರ್ಗಳು ಇಬ್ರು ಮಾತಾಡ್ಕೊಂಡ್ ನೀವೇ ಮಾತಾಡ್ಕೊಂಡ್ರಿ ನಿಮ್ಮ ಕಣ ಮಾಡ್ದಂಗ ಆತನ. ಮುಂದಿನ ಸರ್, ಈಗ ಸೈಡಿಗೆ ಬರ್ತ ಟ್ರ್ಯಾಕ್ಟರ್. ಮುಂದಿನ ಸರ್. ಮುಂದಿನ ಸರ್. ಈಗ ಕುಲ್ಲ ಮಂದಿ ಯಾಕೆ ಇಟ್ಟು ಒಳಗೆ ಬಂದಿದ್ದೀರಿ? ಕುಲ್ಲ ಮಂದಿ ಸರ್ ನೀವು. ಓ ಸಾಹೇಬ್ರ, ಒಂದ್ ಸ್ವಲ್ಪ ಕುಲ್ಲ ಮಂದಿ ಸಾಹೇಬ್ರ ಸಾಹೇಬ್ರ ಭಾಳ ಆಗ್ಯಾರಿ. ಈಗ ಸೈಡಿ ಸರಿ, ಅವ್ರು ಯಾವಾಗ ಹೋಗ್ತಾರ ಕೂನಿಲ್ಲ. ಏ ಟ್ರ್ಯಾಕ್ಟರ್ ಮೊದಲು ಸರ್ ನೀವು. ಓ
12 ನಿಮಿಷ.
ಅಣ್ಣಗಳ.
ಬಂದ್ ಮಾಡಿ ಅಣ್ಣ.
ಹಲೋ.
ಇನ್ನೂ ಮುಗುದಿಲ್ರಿ, ಮುಗ್ಯಾನ ಹೇಳ್ತೇನೆ ರೀ. ಯಾವ್ದು ವಿನ್ ಆಗಿರ್ತೈತ್ರಿ, ವಿಡಿಯೋ ಮಾಡಿ ಹಾಕ್ತೇನೆ ರೀ. ಎಲ್ಲರೂ ವೇಟ್ ಮಾಡಿರಿ, ಮುಂದಿನ ವಿಡಿಯೋ ಬರ್ತ್ರಿ.